ನಮಸ್ಕಾರ. ನೋಡ್ರಿ, ಈ ಸ್ಕೂಟ್ರು, ಕಾರು, ಸೈಟು, ಮನೆ, ಭೂಮಿ, ಲ್ಯಾಂಡು, ಬಂಗಾರ, ದುಡ್ಡು ಪದೇ ಪದೇ ಸಮಸ್ಯೆಗಳು ಬರ್ತಿದೆ. ಸೇಲ್ ಮಾಡ್ತಿದ್ದೀರಾ, ಮಾರಾಟ ಮಾಡ್ತಿದ್ದೀರಾ ನೀವು ಅಂತಂದರೆ, ಈ ಜಾತಕದಲ್ಲಿ ಚತುರ್ಥಾಧಿಪತಿ ಬಂದು ವ್ಯಯಸ್ಥಾನದಲ್ಲಿ ಇರ್ತಾನೆ. ಇನ್ನೊಂದು, ಈ ಷಷ್ಠಾಧಿಪತಿ ಬಂದು ವ್ಯಯಸ್ಥಾನದಲ್ಲಿ ಇದ್ದಾಗ ಫೈನಾನ್ಷಿಯಲ್ ಟ್ರಬಲ್ಸ್ಗಳು, ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ಗಳು ಬರುತ್ತೆ. ಅದೇ ರೀತಿ ಈ ದ್ವಿತೀಯಾಧಿಪತಿ ಬಂದು ವ್ಯಯಭಾವದಲ್ಲಿ ಇದ್ದಾಗ ಕೂಡಿಟ್ಕೊಂಡಿರೋ ದುಡ್ಡು ಒಂದೇ ಸರಿ ಲಾಸಾಗಿ ಹೋಗ್ಬಿಡುತ್ತೆ. ಲಕ್ಷಗಟ್ಟಲೆ ಕೂಡಿಟ್ಕೊಂಡಿರ್ತೀರ, ಯಾವುದಕ್ಕೋ ಯಾರೋ ಏನೋ ಒಂದು ಆಸೆ ತೋರಿಸ್ತಾರೆ, ಏನೋ ಒಂದು ಹೇಳ್ತಾರೆ ಅಂತಂದ್ಬಿಟ್ಟು ದುಡ್ಡು ಬರುತ್ತೆ ಅಂತ ದೊಡ್ಡ ಮಟ್ಟದಾಗ ಹೋಗಿ ಇನ್ವೆಸ್ಟ್ಮೆಂಟ್ ಮಾಡಿಬಿಡ್ತೀರಾ, ಫುಲ್ಲು ಲಾಸ್ ಮಾಡ್ಕೊಂಬಿಡ್ತೀರ ಎರಡನೇ ಮನೆ ಅಧಿಪತಿ 12ನೇ ಮನೆಯಲ್ಲಿದ್ದಾಗ. ಇನ್ನು ಚತುರ್ಥಾಧಿಪತಿ ಬಂದು ವ್ಯಯಸ್ಥಾನದಲ್ಲಿ, ನಾಲ್ಕನೇ ಮನೆ ಅಧಿಪತಿ ಬಂದು 12ನೇ ಮನೆಯಲ್ಲಿದ್ದಾಗ ಸ್ಕೂಟ್ರುಗಳು, ಕಾರುಗಳು, ಈ ಸೈಟು, ಮನೆ, ಭೂಮಿ, ಅಪಾರ್ಟ್ಮೆಂಟ್, ಲ್ಯಾಂಡು ಇವೆಲ್ಲ ಮಾರಾಟ ಮಾಡ್ಕೊಳ್ಳೋ ಪರಿಸ್ಥಿತಿಗಳು ಬರುತ್ತೆ. ಆ ಅಧಿಪತಿ, ಚತುರ್ಥ ಸ್ಥಾನದ ಅಧಿಪತಿ ಯಾವುದೇ ಗ್ರಹ ಇರ್ಬೋದು, ಅಧಿಪತಿ ವ್ಯಯಸ್ಥಾನದಲ್ಲಿದ್ದಾಗ ಅದರದ್ದು ದಶಾ, ಭುಕ್ತಿ, ಅಂತರ್ಭುಕ್ತಿಗಳಲ್ಲಿ ಹಿಟ್ಟಾದಾಗ ಖಂಡಿತವಾಗ್ಲೂ ಸೈಟು, ಮನೆ, ಭೂಮಿ, ಅಪಾರ್ಟ್ಮೆಂಟು, ಲ್ಯಾಂಡು, ಸ್ಕೂಟ್ರುಗಳು, ಕಾರುಗಳು, ಬಂಗಾರಗಳು ಮಾರಾಟ ಮಾಡ್ಕೊಂಬಿಡ್ತೀರಾ. ಇದು ಜಾತಕದಲ್ಲಿ ಯಾವ್ಯಾವ ಪ್ಲೇಸ್ಮೆಂಟಲ್ಲಿ ಇರ್ತವೆ ಅಂತ ನೋಡ್ಕೊಬೇಕು. ಇಲ್ಲ ಅಂತಂದಾಗ ಸಮಸ್ಯೆಗಳು ತಂದು ಒಡ್ಬಿಡುತ್ತೆ. ಹಂಗಾಗಿ ಸ್ವಲ್ಪ ಎಚ್ಚರದಿಂದ ಇರೋದು ಒಳ್ಳೆಯದು. ಇವತ್ತು ಮನುಷ್ಯ ಗಳಿಸಿರೋ ಆಸ್ತಿನ ಉಳಿಸ್ಕೊಂಡೋಗೋದೇ ದೊಡ್ಡ ಸವಾಲಾಗಿದೆ. ಅದಕ್ಕೆ ನಾನು ಪದೇ ಪದೇ ಹೇಳ್ತಿರ್ತೀನಿ, ಆರೋಗ್ಯ, ದುಡ್ಡು ಎರಡು ಕಣ್ಣುಗಳಿದ್ದಂಗೆ. ಪಿತ್ರಾರ್ಜಿತ ಆಸ್ತಿಗಳು ಇದ್ದರೆ ಸರಿಯಾಗಿ ಉಳಿಸ್ಕೊಂಡು ಹೋಗ್ರಿ. ಕಳ್ಕೊಂಬಿಟ್ರೆ ಪಶ್ಚಾತ್ತಾಪ ಪಡಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ. ಎಚ್ಚರ. ನಮಸ್ಕಾರ.